ಇಂದಿನ ಗೋಷ್ಠಿಯ ಅಧ್ಯಕ್ಷರಿಗೆ ಹಾಗೂ ಸಹವಾಚಕರಿಗೆ ನಮಸ್ಕಾರಗಳು. ಇಂದಿನ ನನ್ನ ಲೇಖನ ಬೆತ್ತ, ಕೋಲು ಮತ್ತು ರೂಲ್ದೊಣ್ಣೆ. ಎದುರಾಳಿಯನ್ನು ಮಣಿಸುವ ನಾಲ್ಕು ಬಗೆಯ ತಂತ್ರಗಳನ್ನು ನಮ್ಮ ಆದ್ಯರು ಚತುರೋಪಾಯಗಳು ಎಂದರು. ಸಾಮ ದಾನ ಭೇದಗಳು ನಿಷ್ಫಲಗೊಂಡಾಗ ಉಳಿಯುವ ಅಂತಿಮೋಪಾಯವೇ ದಂಡ. ದಂಡಂ ದಶಗುಣಂ ಭವೇತಲ್ವೇ. ದಂಡ ಮತ್ತು ಕಮಂಡಲಗಳು ಋಷಿಯ ತಪೋಲಾಂಛನಗಳು. ವಿಶ್ವಾಮಿತ್ರ ವಸಿಷ್ಠರ ನಡುವೆ ಪರಸ್ಪರ ಶಕ್ತಿ ಪರೀಕ್ಷೆ ನಡೆದಾಗ ವಸಿಷ್ಠರು ಬ್ರಹ್ಮತೇಜೋ ಬಲಂ ಬಲಂ ಎಂದು ಬ್ರಹ್ಮದಂಡವನ್ನು ನೆಲಕ್ಕೂರಿದರು. ವಿಶ್ವಾಮಿತ್ರರು ಅಭಿಮಂತ್ರಿಸಿಬಿಟ್ಟ ಅಸ್ತ್ರಗಳೆಲ್ಲವೂ ಅದರ ಎದುರು ಟುಸ್ ಎಂದವು. ವಿಶ್ವಾಮಿತ್ರರ ಆತ್ಮಸ್ಥೈರ್ಯ ಕುಗ್ಗಿದರೂ ಹೆಚ್ಚಿನ ತಪಶ್ಶಕ್ತಿ ಪಡೆದು ಕಡೆಗೂ ಸಪ್ತ ಋಷಿಗಳಲ್ಲಿ ಒಬ್ಬರೆನಿಸಿಕೊಂಡರು. ದಂಡ ಎಂಬ ಪದಕ್ಕೆ ಮರದ ಕೋಲು, ಶಿಕ್ಷೆಯ ರೂಪ, ವ್ಯರ್ಥ, ಸೈನ್ಯ, ಗದೆ ಮುಂತಾಗಿ ನಾನಾ ಅರ್ಥಗಳುಂಟು. ಮತಾಚಾರ್ಯರ ಕೈಲಿರುವ ಕೋಲು ಧರ್ಮದಂಡ. ಜಾದುಗಾರ ಅಬ್ರಕ ಡಬ್ರ ಎಂದು ತಿರುಗಿಸುವ ಯಕ್ಷಿಣಿ ದಂಡ, ತಿರುಗಿಸುವುದು ಯಕ್ಷಿಣಿ ದಂಡ. ಪೊಲೀಸರು ಗಲಭೆಕೋರರನ್ನು ದೂರ ಅಟ್ಟಲು ಬಳಸುವ ಲಾಠಿ, ಶಾಲಾ ಮಾಸ್ತರು ಮಕ್ಕಳನ್ನು ಹೆದರಿಸಲು ಇರಿಸಿಕೊಂಡ ಬೆತ್ತ, ಬೆನ್ನು ಬಾಗಿಗರ ನಡಿಗೆಗೆ ಆಧಾರವಾಗುವ ಊರುಗೋಲು, ದೊಂಬರವ ತಂತಿಯ ಮೇಲೆ ನಡೆಯಲು ಸಮತೋಲನಕ್ಕಾಗಿ ಅಡ್ಡಡ್ಡ ಹಿಡಿಯುವ ಗಣೆಕೋಲು, ಕ್ರಿಕೆಟ್ ಆಟದ ಹುದ್ದರಿ ಅಂದರೆ ಸ್ಟಂಪುಗಳು, ಇಷ್ಟಲ್ಲದೆ ನಂದಿಕೋಲು, ಕಡೆಗೋಲು, ಮಡಿಕೋಲು ಮುಂತಾದ ಎಲ್ಲವೂ ಮರದ ಪರಿಕರಗಳೇ ಹೌದಾದರೂ ಅವುಗಳ ಉದ್ದ, ಗಾತ್ರ, ಬಳಕೆಯನ್ನು ಆಧರಿಸಿ ಅವುಗಳ ಹೆಸರುಗಳು ಬದಲಾಗುತ್ತವೆ ಅಷ್ಟೆ. ಪೋರನೊಬ್ಬ ಉದ್ದನೆಯ ಕೋಲನ್ನು ಎರಡು ತೊಡೆಗಳ ನಡುವೆ ಇರಿಸಿ ಅದರ ಮೇಲ್ತುದಿಯನ್ನು ಹಿಡಿದು ಕೆಳತುದಿಯನ್ನು ನೆಲದ ಮೇಲೆ ಎಳೆಯುತ್ತಾ ಓಡಾಡುವಾಗ ಅಜ್ಜನ ಕೋಲಿದು ನನ್ನೆಯ ಕುದುರೆ, ಹೆಜ್ಜೆಗೂ ಹೆಜ್ಜೆಗೂ ಕುಣಿಯುವ ಕುದುರೆ ಎಂಬ ಬಾಲಗೀತೆ ನೆನಪಾಗುವುದು. ಖಂಡಿತ ಕೈಯಲ್ಲೊಂದು ಉದ್ದನೆಯ ಕೋಲು ಇದ್ದರೆ ತೋಳದಂಥ ನಾಯಿಯೂ ಕೂಡ ಅಜ್ಜನ ಹತ್ತಿರ ಇರಲಿ, ಮಗುವಿನ ಹತ್ತಿರ ಬರಲು ಹೆದರುತ್ತದೆ. ಹಾಗಾಗಿ ಮರದ ಕೋಲು ನಡೆಯಲಾಸರೆಯಷ್ಟೇ ಅಲ್ಲ, ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಸಹ. ಅಂಧರ ಪಾಲಿಗೆ ಉದ್ದನೆಯ ಕೋಲು ಒಂದು ಶಬ್ದಗ್ರಾಹಿ ಮಾರ್ಗದರ್ಶಿಯೂ ಹೌದು. ಹೌದು, ಜನಪದ ಗೀತದೃಶ್ಯ ಪ್ರಕಾರಗಳಲ್ಲಂತೂ ಕೋಲಾಟವಿಲ್ಲದೆ ಪೂರ್ಣಗೊಳ್ಳಲಾರದು. ಕೋಲಾಟವು ಖಣಿಲ್ ಖಣಿಲ್ ಝೇಂಕಾರ ಠೇಂಕಾರ ಕೇಳಲು ಬಲು ಚಂದ. ಹಾಡಿನ ಮೋಡಿಯಲ್ಲಿ ಕೋಲಾಟದ ಲಯದಲ್ಲಿ ಮೈಮರೆಸುವ ವೃದ್ಧ ಬಾಲಕ ಎಂಬ ಭೇದಗಳಿಲ್ಲದೆ ಎಲ್ಲರೂ ಭಾಗವಹಿಸಬಲ್ಲ ಒಂದು ವಿಶಿಷ್ಟ ನೃತ್ಯವೆಂದರೆ ಅದು ಕೋಲಾಟವೇ. ಮಕ್ಕಳಿಗೆ ತಂದೆ ಬಾಲ್ಯದೊಳಕ್ಕರ ವಿದ್ಯೆಗಳ ಕಲಿಸದಿದ್ದೊಡೆ ಲಕ್ಕ ಧನಮಿರಲು ಕೆಡುಗುಂ ಚಿಕ್ಕಂದಿನ ವಿದ್ಯೆ ಹೊರಗು ಚೂಡಾರತ್ನ ಎನ್ನುತ್ತದೆ ನೀತಿ ಶತಕದ ಒಂದು ಪದ್ಯ. ಆದರೆ ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆಯ ಪೆಟ್ಟು ಎಂಬ ಒಂದು ಗಾದೆ ಇದೆಯಲ್ಲ, ಅದಕ್ಕೇನು ಹೇಳೋಣ? ಆದಾಗ್ಯೂ ಬೆತ್ತವು ಭಯವನ್ನು ಬಿತ್ತುತ್ತದೆ ಎಂಬುದನ್ನು ಸಂಪೂರ್ಣ ಒಪ್ಪಲು ಸಾಧ್ಯವಿಲ್ಲ. ಆದರೆ ಭಯದಿಂದ ಭಕ್ತಿ ಹುಟ್ಟುವುದನ್ನು ತಳ್ಳಿ ಹಾಕುವಂತಿಲ್ಲ. ಭಯವೇ ಧರ್ಮದ ಮೂಲವಯ್ಯ ಎಂಬುದು ಈ ಶತಮಾನದ ಮಾದರಿ. ನ್ಯಾಯಾಲಯದಲ್ಲಿ ವಾದದ ಬದಲು ಗದ್ದಲ ಹುಟ್ಟಿದಾಗ ನ್ಯಾಯಾಧೀಶರು ಬಡಿಗೆಯನ್ನು ಮೇಜಿಗೆ ಕುಟ್ಟಿ ಆರ್ಡರ್ ಆರ್ಡರ್ ಎಂದು ಆದೇಶಿಸುವಂತೆ ಗದ್ದಲ ಮಾಡುವ ಮಕ್ಕಳನ್ನು ಹದ್ದುಬಸ್ತಿಗೆ ತರಲು ಮಾಸ್ತರರು ಬೆತ್ತವನ್ನು ಕಪ್ಪು ಹಲಿಗೆಗೋ ಮರದ ಪೆಟ್ಟಿಗೆಗೋ ಬಡಿದು ಗಮನ ಸೆಳೆಯುತ್ತಾರೆ. ಊರುಗೋಲು ರೂಲು ದೊಣ್ಣೆಗಳಂತೆ ಬೆತ್ತಕ್ಕೆ ಫೈನ್ ಫಿನಿಶ್ ಇರಬೇಕಿಲ್ಲ, ಗಟ್ಟಿ ಮರದಿಂದ ತಯಾರಿಸಬೇಕೆಂದೇನೂ ಇಲ್ಲ. ಅದು ಹೊಂಗೆ, ಹುಣಸೆ, ಅಗಸೆ ಇಲ್ಲವೇ ಬಿದಿರು ಮರದ ನೇರವಾದ ಕಟ್ಟಿಗೆಯಾಗಿದ್ದರೆ ಸಾಕು. ಉದ್ದವು ಮಾತ್ರ 4 ಅಡಿ ಮೀರುವುದಿಲ್ಲ ಎಂಬುದು ಅಂದಾಜು. ಈಗಲೂ ಗೋಡೆ ಮೇಲಿನ ಭೂಪಟದಲ್ಲಿ ನಿರ್ದಿಷ್ಟ ಜಾಗವನ್ನು, ತಾಣವನ್ನು ವಿದ್ಯಾರ್ಥಿಗಳಿಗೆ ತೋರಿಸಲು ಬೆತ್ತ ವಿಶೇಷವಾಗಿ ಬಳಕೆಯಾಗುತ್ತದೆ. ಶಾಲೆಯಲ್ಲಿ ಮಕ್ಕಳನ್ನು ಬೆತ್ತದಿಂದ ಹೊಡೆಯುವುದು ಈಗ ಅಪರಾಧ ಎನಿಸುತ್ತದೆ. 60-70 ವರ್ಷಗಳ ಗ್ರಾಮೀಣ ಶಾಲೆಗಳಲ್ಲಿ, ಹಿಂದಿನ ಗ್ರಾಮೀಣ ಶಾಲೆಗಳಲ್ಲಿ ಬೆತ್ತದೇಟು, ಬಸ್ಕೆ, ಒಂಟಿಕಾಲು ನಿಲ್ಲು ಶಿಕ್ಷೆ, ಒಂಟಿಕಾಲು ನಿಲ್ಲು ಶಿಕ್ಷೆ, ಬಿಸಿಲು ಶಿಕ್ಷೆ ಇಂಥವನ್ನೆಲ್ಲ ಮಾಸ್ತರು ಕೈಗೊಂಡರೆ ಮಕ್ಕಳ ಪೋಷಕರಿಂದ ಆಕ್ಷೇಪ ಇರುತ್ತಿರಲಿಲ್ಲ. ಒಂದರ್ಥದಲ್ಲಿ ಶಿಕ್ಷೆ ಇಲ್ಲದೆ ಶಿಕ್ಷಣ ಹತ್ತದು ಎಂಬ ಧೋರಣೆ. ನಾನು 5ನೇ ತರಗತಿ ಬಡ್ತಿ ಪಡೆದು ಆಂಗ್ಲ ಪಾಠಗಳಿಗೆ ಕಿವಿ ಕಣ್ಣುಗಳನ್ನು ತೆರೆದುಕೊಂಡಾಗ ಕೆಲವೊಂದು ಆಂಗ್ಲ ಪದಗಳ ಕಾಗುಣಿತ ಉಚ್ಚಾರಣೆಗಳಲ್ಲಿ ಗೊಂದಲ ಕಾಣುತ್ತಿತ್ತು. PUT ಪುಟ್ಟಾದರೆ BUT ಮಾತ್ರ ಯಾಕೆ ಬಟ್? ಸೈಕಾಲಜಿ ಸೈ ಬರೆಯಲು PSI ಅಂತ ಮೂರಕ್ಷರಗಳ ಜೊತೆಗೆ P ಮೂಕಿ, ಮೂರಕ್ಷರ ಜೊತೆಗೆ P ಮಾತ್ರ ಮೂಕಿಯಂತೆ. ಹಾಗೇಕೆಂದು ನಾವು ಬಿಳಿಯರ ಭಾಷಾ ವಿಜ್ಞಾನವನ್ನು ಪ್ರಶ್ನಿಸುವ ಹಾಗಿಲ್ಲ. ಆಂಗ್ಲ ಭಾಷೆಯ ಎಗ್ಗು ಪ್ರತಿಷ್ಠೆಗಳೇ ಹಾಗೆ. ಕೇವಲ 25 ಅಕ್ಷರಗಳ ನಿಘಂಟನ್ನು ಬಗಲಲ್ಲಿಟ್ಟುಕೊಂಡು ವಿಶ್ವದ ಸಂಪನ್ಮೂಲ ಆಯಕಟ್ಟುಗಳನ್ನೆಲ್ಲ ತಮ್ಮ ಭಾಷೆ ಸಂಸ್ಕೃತಿಗಳ ಆಯಕಟ್ಟುಗಳಲ್ಲೆಲ್ಲ ತಮ್ಮ ಭಾಷೆ ಸಂಸ್ಕೃತಿಗಳನ್ನು ಬಿತ್ತುವ ಮೂಲಕ ಪಾರುಪತ್ಯ ನಡೆಸಿದವರಲ್ಲೇ ಅವರು. ಪಂಪ, ರನ್ನ, ಕುಮಾರವ್ಯಾಸ ಅವರ ಕಿಂಕರರು, ಅರ್ಥಾತ್ ಕನ್ನಡ ಮಾಧ್ಯಮದ ಮಕ್ಕಳಂತೂ ಇಂಗ್ಲಿಷ್ ಪಾಠಗಳನ್ನು ಉರು ಹೊಡೆದೇ ಟೀಚರ್ಗೆ ಒಪ್ಪಿಸಬೇಕು. ನನ್ನ ಹಿರಿಯ ಗೆಳೆಯನೊಬ್ಬ ನಮ್ಮನ್ನು ಇಟ್ಟದು ಬಟ್ಟಾದರೆ ವಾಟ್ ಏನು ಎಂಬ ವಾಗರ್ಥದ ಪ್ರಶ್ನೆ ಕೇಳಿ ದಂಗಾಗಿಸುತ್ತಿದ್ದ. ಮೂರು ಆಂಗ್ಲ ಪದಗಳು, ಅವುಗಳ ಜೊತೆಗೆ ಮೂರು ಕನ್ನಡದ ಅರ್ಥಗಳು ಜೋಡಿಯಾಗಿ ಬರುವ ಪ್ರಶ್ನೆ ಮತ್ತು ಉತ್ತರ ಎರಡನ್ನೂ ನೆನಪಿಟ್ಟುಕೊಳ್ಳಲು ಅದೆಷ್ಟು ಸುಲಭ ನೋಡಿ. ಗ್ರಾಮರ್ನಿಂದ ತಲೆ ಕೆಟ್ಟ ಹುಡುಗರಿಗೆ what is A sentence ಎಂದು ಕೇಳಿದರೆ, ಎ ಸೆಂಟೆನ್ಸ್ is A ಶುಂಠಿ ಪುಡಿ, ಕೆಂಬಂದ ಕಾಸಿಕೊಂಡು ಕುಡಿ ಎಂಬ ನಗ್ಸಾರದ ಉತ್ತರ. ಒಮ್ಮೆ ನಮ್ಮ 6ನೇ ಕ್ಲಾಸ್ನ ಹುಡುಗನೊಬ್ಬ ಹಾಗಂತ ಕಪ್ಪು ಹಲಿಗೆ ಮೇಲೆ ಬರೆದೂ ಬಿಟ್ಟ. ಅಂದು ನಾವೆಲ್ಲ ಪರಮ ಒಗ್ಗಟ್ಟಿನಿಂದ ಲಿಪಿಕಾರನ ಹೆಸರನ್ನು ಗುಟ್ಟಾಗಿ ಇರಿಸಿದ ಪರಿಣಾಮ ತರಗತಿಯ ಎಲ್ಲರಿಗೂ ಇಂಗ್ಲಿಷ್ ಮಾಸ್ತರಿಂದ ರೂಲ್ ದೊಣ್ಣೆ ಬಿಸಿ ಬಿಸಿ ಕಜ್ಜಾಯ. ಒಂದು ನಿಮಿಷ. ಹಲೋ, ನಮಗೆ 5ನೇ ಕ್ಲಾಸಿನ ಕನ್ನಡ ಪದ್ಯದಲ್ಲಿ ಬೊಮ್ಮನಹಳ್ಳಿ ಕಿಂದರಿ ಜೋಗಿ ಅಂತ ಇತ್ತು. ಅದನ್ನು ನಾವೆಲ್ಲ ಕೋರಸ್ಸಾಗಿ ಗಟ್ಟು ಹೊಡೆಯುತ್ತಿದ್ದರೆ ಸಣ್ಣ ಚಿಟಿಕೆಯೊಂದಿಗೆ ಲಯಬದ್ಧವಾಗಿ ಹೆಜ್ಜೆ ಹಾಕುವ ಖುಷಿ ಉಂಟಾಗಿ ಬಿಡುತ್ತಿತ್ತು. ಅಷ್ಟೇ ಅಲ್ಲ, ಅದೇ ಕಿಂದರಿ ಜೋಗಿಯಿಂದಾಗಿ ನನಗೆ ಆ ವರ್ಷದ ಕಂಠಪಾಠ ಸ್ಪರ್ಧೆಯಲ್ಲಿ ಮೊದಲ ಬಹುಮಾನ ತಂದುಕೊಟ್ಟಿತ್ತು. ಬಹುಮಾನವಾಗಿ ಬಂದಿದ್ದು ಮೊಳಕೈ ಉದ್ದದ ಬಣ್ಣದ ರೂಲ್ ದೊಣ್ಣೆ. ಈ ರೂಲ್ ದೊಣ್ಣೆಯ ಘನ ಉಪಯೋಗ ನನಗೆ ವೇದ್ಯವಾಗಿದ್ದು, ನಮ್ಮ ಹಿರಿಯಣ್ಣ ನಮ್ಮೂರಿನಲ್ಲಿ ಅನಕ್ಷರಸ್ಥ ವಯಸ್ಕರಿಗೆ ರಾತ್ರಿ ಶಾಲೆ ಆರಂಭಿಸಿದಾಗ ವಿದ್ಯಾ ಇಲಾಖೆ ವತಿಯಿಂದ ಪಠ್ಯಪುಸ್ತಕಗಳ ಜೊತೆಗೆ ಕಪ್ಪು ಹೊಲಿಗೆ, ಸೀಮೆ ಸುಣ್ಣ, ಬೋರ್ಡ್ ಒರೆಸುವ ಬಟ್ಟೆ, ರೂಲ್ ದೊಣ್ಣೆ, ಬೆತ್ತ, ಮಸಿ ಕುಡಿಕೆ, ಲೇಖನಿ, ಸೀಸದ ಕಡ್ಡಿ, ರಬ್ಬರ್, ಬಿಳಿ ಹಾಳೆ ಇತ್ಯಾದಿ ಎಲ್ಲವೂ ನಮ್ಮ ಮನೆಯ ನಿತ್ಯವಾಸಿಗಳಾಗಿದ್ದವು. ಅಣ್ಣ ನನಗೊಂದು ಸಮತಟ್ಟಾದ ಮರದ ಹಲಿಗೆಯ ಮೇಲೆ ಒತ್ತಿಗೆ ಹಾಳೆಯನ್ನಿಟ್ಟು ಅದರ ಮೇಲೆ ಬಿಳಿ ಹಾಳೆಯನ್ನಿರಿಸಿ ಮೇಲಿಂದ ಕೆಳಗಿನ ತನಕ ಒಂದು ನಿರ್ದಿಷ್ಟ ಅಂತರದಲ್ಲಿ ಸೀಸದ ಕಡ್ಡಿಯಿಂದ ಗೆರೆ ಹಾಕುವುದನ್ನು ನೋಡುತ್ತಿದ್ದೆ. ಹೀಗೆ ಗೆರೆ ಹಾಕಿದ ಹಾಳೆಗಳಿಂದ ವಿದ್ಯಾರ್ಥಿಗಳ ಹಾಜರಾತಿ ಪುಸ್ತಕ, ಟಿಪ್ಪಣಿ ಪುಸ್ತಕ ಸಿದ್ಧವಾಗುತ್ತಿದ್ದವು. ಮೊದಲು ಹಾಳೆಗಳ ಮೇಲೆ ಗೆರೆ ಹಾಕುವುದು, ಹಾಳೆಗಳನ್ನು ಒಂದೊಂದಾಗಿ ಜೋಡಿಸುವುದು, ಹಾಗೆ ಜೋಡಿಸಿದ್ದನ್ನು ದಾರ ಸೂಜಿ ಮೂಲಕ ಹೊಲಿದು ಪುಸ್ತಕವಾಗಿ ಸಿದ್ಧಪಡಿಸುವುದು, ಪುಸ್ತಕದ ಮೇಲೆ ಹೆಸರು ಬರೆಯುವುದು, ಹೀಗೆಲ್ಲ ಅದನ್ನು ನೋಡ್ತಾ ನೋಡ್ತಾ ನಾನು ಅಭ್ಯಾಸ ಮಾಡಿಕೊಂಡೆ. ಅಣ್ಣ ಕ್ರಮೇಣ ಈ ಕೆಲಸವನ್ನು ನನಗೂ ಆಗಾಗ್ಗೆ ವಹಿಸತೊಡಗಿದ. ಆಗಷ್ಟೇ ರೂಲ್ ದೊಣ್ಣೆಯ ಉಪಯುಕ್ತತೆ ನನಗೆ ಪೂರ್ಣವಾಗಿ ತಿಳಿದಿದ್ದು. ಆದರೆ ನನಗೆ ಕಿಂದರಿ ಜೋಗಿ ಕೊಡಿಸಿದ್ದ ಬಣ್ಣದ ರೂಲ್ ದೊಣ್ಣೆ ರಾತ್ರಿ ಶಾಲೆಯ ರೂಲ್ ದೊಣ್ಣೆಯಷ್ಟು ಗಟ್ಟಿಯಾದ ಮರದಿಂದ ಮಾಡಿದ್ದಾಗಿರಲಿಲ್ಲ. ಆದ್ದರಿಂದ ಹಗುರಾದ ಈ ಬಣ್ಣದ ರೂಲ್ ದೊಣ್ಣೆಯಿಂದ ಉರುಳು ಸೇವೆ ಮಾಡಿಸುವಾಗ ಒಂದೇ ರೀತಿಯ ಸ್ಥಿರತೆ ಸಿಗುತ್ತಿರಲಿಲ್ಲ. ಕೆಲವೊಮ್ಮೆ ಗೆರೆಗಳು ಸೊಟ್ಟಗಾಗುತ್ತಿದ್ದವು.
ಈ ರೂಲ್ ದೊಣ್ಣೆ ಕೇವಲ ಒಂದು ಅಲಂಕಾರ ವಸ್ತು ಎಂದು, ದಸರಾ ಸಮಯದಲ್ಲಿ ಕೂಡಿಸುವ ಬೊಂಬೆಗಳ ಸರಣಿಗೆ ಸೇರಲು ತಕ್ಕದ್ದೆಂದು ರಾತ್ರಿ ಪಾಠದ ಹಿರಿಯ ಗೆಳೆಯರೆಲ್ಲ ಯೋಗ್ಯತಾ ಪತ್ರ ನೀಡಿಬಿಟ್ಟರು. ರೂಲರ್ ಅಂದರೆ ಕನ್ನಡದ ರೂಲ್ ದೊಣ್ಣೆಯನ್ನು ರೂಲ್ ಮಾಡುತ್ತಾ ಗೆರೆಗಳನ್ನು ಎಳೆಯುತ್ತೇವೆಷ್ಟೇ. ಹಾಗಾಗಿ ಅದು ರೂಲರ್ ಅಷ್ಟೇ ಅಲ್ಲ, ರೋಲರ್ ಕೂಡ ಹೌದು. ರೂಲರ್ ಅಂದರೆ ರಾಜ, ಆಳುವವ ಅಂತನೂ ಅರ್ಥ ಇದೆ. ಅಂದಾಗ ಅಂಥ ರೂಲರ್ ಸರಿ ಇದ್ದರೆ ಮಾತ್ರ ಆತ ಎಳೆಯುವ ಗೆರೆಗಳು ನೇರ ಇರೋದು. ನಾನು ಮೊದಲ ಉದ್ಯೋಗಕ್ಕೆ ವಿದಾಯ ಹೇಳಿ ಹೊರಬರುವ ಸಂದರ್ಭದಲ್ಲಿ ಆತ್ಮೀಯ ಗೆಳೆಯನೊಬ್ಬ ಆಟೋಗ್ರಾಫ್ ಪುಸ್ತಕದಲ್ಲಿ "Draw a line of character and walk on it" ಎಂದು ನೆಟ್ಟಗೆ ಬರೆದು ಸಹಿ ಹಾಕಿದ್ದ. ಮೊದಲೇ ನನಗೆ ರೂಲ್ ದೊಣ್ಣೆಯ ಅಭ್ಯಾಸವಿದ್ದ ಕಾರಣ ನೇರ ಗೆರೆ ಎಳೆಯುವುದಂತೂ ಗೊತ್ತೇ ಇತ್ತು. ಆದರೆ ಗುಣಸ್ವಭಾವದ ಗೆರೆಯನ್ನು ಎಳೆಯೋದು ಹೇಗೆ? ಅದು ಜನ್ಮತಃ ರಕ್ತಗತವಾಗಿ ಬರುವುದಲ್ವೇ? ಅಷ್ಟಲ್ಲದೆ ಹುಟ್ಟುಗುಣ ಸುಟ್ಟರೂ ಹೋಗುವುದು ಎಂಬ ಗಾದೆ ಹುಟ್ಟೀತೆ. ಶಾಲಾ ಮಾಸ್ತರಿಗೆ ರೂಲ್ ದೊಣ್ಣೆ ಗೆರೆ ಹಾಕುವ ಮರದ ಉಪಕರಣವಾದರೆ, ಮಾಸ್ತರನಿಗೆ ಅಪರೂಪಕ್ಕೆಂಬಂತೆ ಚಪಾತಿ ಲಟ್ಟಿಸುವ ಮರದ ಉಪಕರಣವೂ ಆದೀತು. ಲಟ್ಟಣಿಗೆ ಲಭ್ಯವಿಲ್ಲದ ಸಂದರ್ಭಗಳಲ್ಲಿ ನಾನು ಬಾಲ್ಯದಲ್ಲಿ ಲಟ್ಟಣಿಗೆಯನ್ನು ಗೆರೆ ಎಳೆಯಲು ಸಾಧನವಾಗಿ ಬಳಸಿದ್ದುಂಟು. ಕಾಲ ಎಷ್ಟೇ ಬದಲಾಗಲಿ, ಅಪರಾಧಗಳು ಇರುವವರೆಗೂ ಬೆತ್ತ ಲಾಠಿಗಳು ಇದ್ದೇ ಇರಬೇಕಾಗುತ್ತದೆ. ರೂಲರ್ ನಮ್ಮ ಬರಹವನ್ನು ನೇರ ದಾರಿಗೆ ಎಳೆಯುವ ಉರುಳು ಸಾಧನವೂ ಹೌದು, ನೇರವಾಗಿಯೋ ಪರೋಕ್ಷವಾಗಿಯೋ ನಮ್ಮನ್ನು ಆಳುವ ಪ್ರಭುವೂ ಹೌದು. ನೀವು ಒಪ್ಪುತ್ತೀರಲ್ಲ? ನಮಸ್ಕಾರ.
ಧನ್ಯ.